ಸಮಾಜ ಸೇವಕರಾದ ಕಣಚೂರು ಮೋನು ಅವರ ಜೀವನ ವೃತ್ತಾಂತವನ್ನು ಬಿಂಬಿಸುವ ಪುಸ್ತಕ ಹಾಗೂ ಸಾಕ್ಷ್ಯಚಿತ್ರವನ್ನು ಫೆಬ್ರವರಿ ಇಪ್ಪತ್ತ ಐದರಂದು ಕಣಚೂರು ಮೆಡಿಕಲ್ ಕಾಲೇಜು ಸಭಾಂಗಣದಲ್ಲಿ ಕಣಚೂರು ಅಭಿಮಾನಿಗಳ ಬಳಗದ ಆಶ್ರಯದಲ್ಲಿ ಬಿಡುಗಡೆಗೊಳಿಸಲಾಗುತ್ತದೆ ಎಂದು ಕಣಚೂರು ಅಭಿಮಾನಿ ಬಳಗದ ಅಧ್ಯಕ್ಷರಾದ ಧರ್ಮದರ್ಶಿ ಡಾಕ್ಟರ್ ಹರಿಕೃಷ್ಣ ಪುನರೂರು ತಿಳಿಸಿದ್ದಾರೆ. ಇವರು ತೊಕ್ಕೊಟ್ಟು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಸಾಹಿತಿ ಮುಳಿಯ ಶಂಕರ್ ಭಟ್ರವರು ಬರೆದಿರುವ ಪುಸ್ತಕದ ಸಾಕ್ಷ್ಯಚಿತ್ರವು ಬರಹಗಾರ ಡಿಐ ಅಬೂಬಕರ್ ಕೈರಂಗಳರವರ ನಿರ್ದೇಶನದಲ್ಲಿ ಸಿದ್ಧಗೊಂಡಿದೆ. ಇದೇ ದಿನದಂದು ಕಣಚೂರುರವರ ಉದ್ಯಮಗಳ ಭಾಗವಾದ Kanachur Ayurvedic college, college of pharmacy, Kanachur conference zone, international catheterisation lab ಮುಂತಾದ ಹಲವು ಘಟಕಗಳು ಉದ್ಘಾಟನೆಗೊಳ್ಳಲಿದೆ ಎಂದರು. ಬಳಿಕ ಕಣಚೂರು ಅಭಿಮಾನಿಗಳ ಬಳಗದ ಉಪಾಧ್ಯಕ್ಷರಾದ ಹೈದರ್ ಪರ್ತಿಪಾಡಿ ಮಾತನಾಡಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಕಣಚೂರು ಅಭಿಮಾನಿ ಬಳಗದ ಉಪಾಧ್ಯಕ್ಷರಾದ ಟಿಎಸ್ ಅಬ್ದುಲ್ಲಾ ಸಾಮಣಿಗೆ, ಮಾಧವ ಬಗಂಬಿಲ, ಸಂಚಾಲಕ ಡಿಐ ಅಬೂಬಕರ್ ಕೈರಂಗಳ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಒಂದು ಜೀವನ ನಡೆದು ಬಂದ ದಾರಿ, ಇದನ್ನು ಸಮಾಜಕ್ಕೆ ಮತ್ತು ಸಮುದಾಯಕ್ಕೆ ಅರ್ಪಿಸುವಂಥ ಒಂದು ವ್ಯವಸ್ಥೆಯಲ್ಲಿ ನಾಡ್ದು ಇಪ್ಪತ್ತೈದನೇ ತಾರೀಕಿಗೆ ಮಾಡುವ ಎಂಬ ಅಭಿಪ್ರಾಯವನ್ನು ಪಟ್ಟಂಥ ನಾವುಗಳು ನಮ್ಮ ಇದರ ಅಭಿಮಾನಿ ಬಳಗದವರು ಸೇರಿಕೊಂಡು ಅದರ ನಮ್ಮ ಅಧ್ಯಕ್ಷರಾದಂಥ ಧರ್ಮದರ್ಶಿ ಪುನರೂರವರ ನೇತೃತ್ವದಲ್ಲಿ ಮುಳಿಯ ಶಂಕರ್ ಭಟ್ರ ವಿರಚಿತ ಅಬೂಬಕರ್ ಡಿ I ಅವರು ಮತ್ತು ಟಿ ಎಸ್ ಅಬ್ದುಲ್ಲರವರು, ಮಾಧವ ಬಗಂಬಿಲ್ ಇರ್ಬೋದು, ನಾವೆಲ್ಲ ತುಂಬ ಉತ್ಸುಕತೆಯಿಂದ ಅದನ್ನು ನಮ್ಮ ಮೋಣೂರವರ್ತ ಕೇಳಿಕೊಂಡಾಗ ಅವರಿಗೆ ಅದೊಂದು ದೊಡ್ಡ ಉತ್ಸಾಹದಲ್ಲಿ ಇರಲಿಲ್ಲ. ಆದರೂ ನಿಮ್ಮ ಪ್ರೀತಿಗೋಸ್ಕರ ಆಯಿತಂತ ಒಪ್ಪಿಕೊಂಡ್ರು. ಬಹಳ ಮಂದಿ ಈಗ ಅವರವರ ಜೀವನ ಶೈಲಿಯಲ್ಲಿ ಪ್ರಚಾರ ಮಾಡ್ತಾ ಇರ್ತಾರೆ. ಆದರೆ ಮೋಣೂರವರ ಜೀವನ ಶೈಲಿಯ ಬಗ್ಗೆ ತಿಳ್ಕೊಂಡಾಗ ಅದು ವಿಶೇಷವಾಗಿ ಸಮಾಜಕ್ಕೂ ಕಾಣ್ತದೆ, ಸಮುದಾಯಕ್ಕೂ ಕಾಣ್ತದೆ, ಜಗತ್ತಿಗೆ ಅದನ್ನು ಅರಿತುಕೊಳ್ಳಬಹುದು. ಯಾಕಂತ ಹೇಳಿದ್ರೆ ಅವರೊಬ್ಬ ಅಕ್ಷರಜ್ಞಾನಿ ಅಲ್ಲ, ಅವರು ಕೇವಲ ಪ್ರಾಥಮಿಕ ದರ್ಜೆಯಲ್ಲಿ ಮಾತ್ರ ಕಲಿತಂಥ ಶಿಕ್ಷಣ. ಅಂಥ ಒಬ್ಬ ಶಿಕ್ಷಣ ಹೊಂದಿದ ಒಬ್ಬ ವ್ಯಕ್ತಿ ಇವತ್ತು ಒಂದು ಹೆಸರೆತ್ತ ಬಹಳಷ್ಟು ದೊಡ್ಡ ಗೌರವದ ಜಾಗಕ್ಕೆ ಒಂದು ಡಾಕ್ಟರೇಟ್ ಮತ್ತೆ ಅಥವಾ ಒಬ್ಬ ಮೆಡಿಕಲ್ ಕಾಲೇಜಿನ ಚೇರ್ಮನ್ ಆಗುವಷ್ಟು ಶಕ್ತಿಯು ಅಲ್ಲಾಹು ಕೊಟ್ಟಿದ್ದಾನೆ ಅವರಿಗೆ.